Lakshmi Industries ನ ಕನಸಿನ ಮನೆಯ ನೂತನ ಶಾಖೆಯ ಪ್ರಾರಂಭೋತ್ಸವವು ಉಪ್ಪಿನಂಗಡಿಯ ಬಿಎಂ ಆರ್ಕೇಡ್ನಲ್ಲಿ ಜರುಗಿತು. ನೂತನ ಸಂಸ್ಥೆಯ ಉದ್ಘಾಟನೆಯನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಡಿ Harshendra kumar ಅವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು.
ನಮ್ಮ ರಾಜು ಮೇಸ್ತ್ರಿ ಅವನು ಬಹಳ ಬುದ್ಧಿವಂತ, ಸ್ಕಿಲ್ಡ್ ಫೆಲೋ. ನಮ್ಮಲ್ಲಿ ಎಷ್ಟೋ ವರ್ಷ ಕನ್ಸ್ಟ್ರಕ್ಷನ್ ಅಲ್ಲಿ ಅವರು ಕೆಲಸ ಮಾಡ್ತಾ ಇದ್ರು. ಸೊ ಇಲ್ಲಿಯೂ ನಾವು ಯಾಕೆ ಇದನ್ನು ನೀನು ಶುರು ಮಾಡಬಾರ್ದು ಅಂತ ಮೋಹನನಿಗೆ ಒಂದು ಸಲಹೆ ಉಚಿತ ಕೊಟ್ಟೆ. ಆದ್ರೆ ಇವತ್ತು ಅದು ಬಹಳ ಬೃಹತ್ ಆಕಾರವಾಗಿ ಅವ್ರದ್ದೇ ರಿಸರ್ಚ್ ಮಾಡಿ ನಮಗೂ ನೆನಪಿಸ್ಲಿಕ್ಕೆ ನೆನಪು ನೆನೆಸ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿರುವಂತದ್ದು ಇದು. ಮರಕ್ಕೂ ಅದಕ್ಕೂ ಮುಟ್ಟಿ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ ಹೊರತು ಕಣ್ಣಲ್ಲಿ ಅವರಿಗೆ ಅದು ಫೈಬರ್ ಮರ ಅನ್ನೋ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ಚೆನ್ನಾಗಿರುವ ಫಿನಿಶ್. ಮತ್ತೆ ಈಗ ಆಧುನಿಕ ಮತ್ತೆ ಸೈನ್ಸ್ ವಿಜ್ಞಾನ ತುಂಬಾ ಮುಂದುವರಿದ್ರಿಂದ ತುಂಬಾ ಕೆಲಸಗಳಾಗ್ತದೆ.
Baduku Kattona banni ತಂಡ ಬೊಕ್ಕ ಉಜಿರೆದ ರಡ್ಡ್ ಜೋಡೆ ತುಳು ತಂಡ ಅವು ಲಕ್ಷ್ಮೀ ಮೋಹನ್ ಲ ರಾಜೇಶ್ ಪೈಕಲ್ಲ ಅಂಚಿನ ಆತ್ಮೀಯರೇ ಸಹೋದರ ಚಿನ್ನ ರಾಜೇಶ್ ಪೈಕಲ ಉಪ್ಪಿನಂಗಡಿದ ಈ ಪರಿಸರಡೆ ಒಂಜಿ ಪೊರ್ಲುದ ಉದ್ಯಮನೆ ಉಜಿರೆಡ್ದು ಬತ್ತದೆ ಮೋನಣ್ಣೆ ಬೆಳ್ತಂಗಡಿ ತಾಲೂಕದ ಸುರೂತ ಗ್ರಾಮದ ಪಜ್ಜದೀಪುನ ಆ ಭೂಮಿಡ್ ಇನಿ ಸಹಸ್ರಲಿಂಗೇಶ್ವರ ದೇವರನ ಆಶೀರ್ವಾದಡೆ ಕಲ್ಕುಡನ ಆಶೀರ್ವಾದಡೆ ಇನಿ ಈ ಈ ಭೂಮಿಡ್ ಪ್ರಾರಂಭ ಮಾಡ್ತಾರೆ. ಖಂಡಿತವಾದಲ ಈ ಒಂಜಿ ಉದ್ಯಮ ಆ ಸಹಸ್ರಲಿಂಗೇಶ್ವರ ದೇವರನ ಆಶೀರ್ವಾದಡೆ ನಮ್ಮ ತಾಲೂಕು ನೆಲೆಯ ಕಲ್ಕುಡನ ಆಶೀರ್ವಾದಡೆ ಎಡ್ಡೆ ರೀತಿಯಲ್ಲಿ ನಡಪಾಡು ಎಂದು ಪಂಡದೆ ನಿಕ್ಲ ಮಾತೆರ್ನಲ ಪರವಾದ ಯಾನ್ ಪ್ರಾರ್ಥನೆ ಯಾನ್ ಈ ಸಂದರ್ಭ ಮಾಡ್ತೀನಿ.
ಹೊಸತನವನ್ನ ಅದಕ್ಕೆ ಜೋಡಿಸಿಕೊಳ್ತಾ ಪೂಜ್ಯ Harshendra kumar ಹೇಳಿದ ರೀತಿಯಲ್ಲಿ ಕೊಟ್ಟಂತಹ ಸಲಹೆಗಳನ್ನ ಅವರ ಕೌಶಲ್ಯವನ್ನ ಅದರಲ್ಲಿ ತೊಡಗಿಸಿಕೊಂಡು ಹೊಸ ಹೊಸ ರೀತಿಯಲ್ಲಿ ಕಾಲದ ಅಗತ್ಯಕ್ಕೆ ಸರಿಯಾಗಿ ಅವರ ಏನು ಉದ್ಯಮವನ್ನ ಬೆಳೆಸಿದರ ಪರಿಣಾಮವಾಗಿ ಇವತ್ತು ಇಷ್ಟು ದೊಡ್ಡ ಸಾಧನೆಯನ್ನು ನಮ್ಮ ಹುಡುಗ ನಮ್ಮ ಕಣ್ಣೆದುರೇ ಮಾಡಿದ್ದಾರೆ. ಅವರ ಕನಸಿನ ಮನೆಯ ಕನಸಿನ ಪಯಣವನ್ನ ನೋಡಿದ್ದೇವೆ. ದೇವರು ಒಳ್ಳೆಯದನ್ನ ಮಾಡುವವರಿಗೆ ಖಂಡಿತವಾಗಿ ಆಶೀರ್ವಾದ ಕೊಡ್ತಾರೆ ಅಂತ ಹೇಳುವುದಕ್ಕೆ ಲಕ್ಷ್ಮೀ ಮೋಹನ್ರು ಒಂದು ಉದಾಹರಣೆ ಅಂತ ಹೇಳಿ ಹೇಳ್ತಾ, ಅವರಿಂದ ಅವರ ಉದ್ಯಮವೂ ಒಳ್ಳೆಯದಾಗ್ಲಿ, ಅದರ ಜೊತೆಗೆ ಊರಿಗೂ ಇದರಿಂದ ವಿಶೇಷ ಪ್ರಯೋಜನ ಸಿಕ್ಕೇ ಸಿಗ್ತದೆ.
ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಬೆಳ್ತಂಗಡಿ ಶಾಸಕರಾದ Harish Poonja, ವಿಧಾನ ಪರಿಷತ್ ಶಾಸಕರಾದ ಕೆ Pratapsimha nayak, ಪುತ್ತೂರು ಕೌಶಲ್ ಕನ್ಸ್ಟ್ರಕ್ಷನ್ಸ್ನ ಮಾಲೀಕರಾದ ನವೀನ್ ಕುಮಾರ್, ಉದ್ಯಮಿಗಳಾದ ಶ್ರೀಧರ್ ಶೆಟ್ಟಿ ನವಶಕ್ತಿ, ಬನ್ನಿ ತಂಡದ ಸಂಚಾಲಕರಾದ ರಾಜೇಶ್ ಪೈ, ಶಶಿಧರ್ ಕಲ್ಮಂಜ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.